ನಾನು ಸವಿತಾ ಕೋಟ್ನೀಸ್, ಟೀಚರಾಗಿ ಕೆಲಸ ಮಾಡ್ತೇನೆ ರೀ. ಮುಧೋಳದಿಂದ ಬಂದೀನಿ ರೀ. ಶುಗರ್ ಸಲುವಾಗಿ ನಾನು ಭಾಳ ಡಿಸ್ಟರ್ಬ್ ಆಗಿದ್ದೀನಿ ರೀ. ಏನು ಮಾಡಬೇಕು ನನಗೆ ಒಟ್ಟು ತೋಚಲಾರ್ದಂಗಾಗಿ. ಅಲೋಪತಿಗೆ ನನಗೆ ಯಾಕೋ ಸೂಟ್ ಆಗಲಿಲ್ಲ ರೀ. ಅದು ಸೂಟ್ ಆಗಲಿಲ್ಲ. ಇದು ಶುಗರ್ ಹೆಚ್ಚಾಣ ಇನ್ನೊಂದು ಗುಳಿಗೆ ತಗೋರಿ, ಕಾಲು ಉರಿತಾವ ಅಂದ್ರೆ ಇದೊಂದು ಗುಳಿಗೆ ತಗೋರಿ, ಈ ಟೈಪ್ ನನಗೆ ಆಗ್ಲಿಕತ್ತು. ನನಗೆ ಯಾಕೋ ಇದು ನಂಗೆ ಸರಿನ ಅನ್ಸ್ಲಿ. ಇಲ್ಲಿ ಬಂದು ಭೇಟಿ ಆಗ್ಬೇಕು ವಾಸನ್ ಡಾಕ್ಟರ್ ಅಂಥೇಳಿ ಬಂದು ಭೇಟಿ ಆದ್ವಿ ರೀ. ಫಸ್ಟ್ ನಾ ಇಲ್ಲಿ ಬಂದದ್ದು ನನ್ನ ಶುಗರ್ ಇಶ್ಯೂ ಸಲುವಾಗಿ ಬಂದಿದ್ದೀನಿ ರೀ. ಇಷ್ಟೇನು ಗುಳಿಗೆ ಇದಾವಲ್ಲ ನಿಮ್ಗೆ, ನಾ ಪ್ರತಿ ಸಲ ನಿಮ್ಗೆ ಕಡಿಮೆ ಮಾಡ್ಕೋತ ಹೋಗ್ತೀನಿ ಗುಳಿಗೆ. ಆಮೇಲೆ ಲಾಸ್ಟಿಗೆ ಒಂದು ದಿವ್ಸ ಒಟ್ಟು ಗುಳಿಗೆ ಇರ್ಲಾರ್ದಂಗೆ ಮಾಡಿಕೊಡ್ತೀನಿ ರೀ ನಾನು ನಿಮ್ಗೆ. ಇದು ಚಾಲೆಂಜ್ ಆಗಿ ತಗೋರಿ ನೀವು ಅಂತ ಹೇಳಿದ್ರು. ನನಗೂ ಗೊತ್ತಿದ್ದಿದ್ದಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ ಒಬ್ರು ಹೇಳಿದರು, ಇಲ್ಲೇ ಹೋಗಿ ನೀವು ಟ್ರೈ ಮಾಡ್ತೀರ ನೋಡ್ರಿ ಅಂತ. Vasan Hospital mahalingpur ಇದನ್ನು ಹೇಳಿದ್ರು ನಮ್ಮ ಫ್ರೆಂಡ್, ನೀವು ಅಲ್ಲಿ ಹೋಗ್ರಿ, ನಮ್ಗೆ ಚಲೋ ಅನ್ಸೈತಿ, ನೀವು ಹೋಗ್ರಿ ಅಂತ. ಆ್ಯಕ್ಚುಲಿ ನನಗೆ ಮೊದಲಿಂದ ಆಯುರ್ವೇದ ಮೇಲೆ ಸ್ವಲ್ಪ ವಿಶ್ವಾಸ ಹೆಚ್ಚು ರೀ. ಯಾಕಂದ್ರೆ ನಮ್ಮ ಫಾದರ್ ಆಯುರ್ವೇದ ಡಾಕ್ಟ್ರ್ ಇದ್ರು. ಅದ್ರ ಸಲುವಾಗಿ ನನ್ಗೆ ಮೊದಲಿಂದನೂ ಆಯುರ್ವೇದ ಮೇಲೆ ಹೆಚ್ಚು ಫೇತ್ ಹೆಚ್ಚು ರೀ ನನಗೆ. ಹಿಂಗಾಗಿ ಮತ್ತು ಇಲ್ಲಿ ಬಂದು ಭೇಟಿ ಆಗ್ಬೇಕು ವಾಸನ್ ಡಾಕ್ಟರ್ ಅಂತೇಳಿ ಬಂದು ಭೇಟಿ ಆದ್ವಿ ರೀ. ಅವರು ಫಸ್ಟ್ ಸ್ವಲ್ಪ ದಿವ್ಸ ಟ್ರೀಟ್ಮೆಂಟ್ ಕೊಟ್ಟರು, ಒಂದು 2 ತಿಂಗಳು. ಅದಾದಮೇಲೆ ನಂದು ಸ್ಕೂಲ್ ವೆಕೇಷನ್ ನೋಡ್ಕೊಂಡು ನನಗೆ ವಿರೇಚಕ ಕೊಟ್ಟರು. ವಿರೇಚಕ ಕೊಟ್ಟ ಮೇಲೆ ನನಗೆ ಭಾಳ ಚಲೋ ಅನಿಸ್ತು ರೀ. ಅದು ಬಾಡಿಯ ಆಹಾರ ಭಾಳ ಆಯ್ತು, ಮತ್ತು ಭಾಳ ಫ್ರೆಶ್ ಆಯ್ತು ರೀ, ಮೈಂಡು ಸಹ ಫ್ರೆಶ್ ಆಯ್ತು. ಆಮೇಲೆ ವೇಟು ಭಾಳ ಕಮ್ಮಿ ಆಯ್ತು ರೀ. ಅವಾಗ ವೇಟು ಸ್ವಲ್ಪ ಲಾಸ್ ಆಯ್ತು, ಚಲೋ ಅಗದಿ ಫ್ರೆಶ್ ಆಯ್ತು. ಮತ್ತು ಈಗೇನದಲ್ಲ, ಅವ್ರು ಸರ್ ಅವಾಗ ನನಗೆ ಫಸ್ಟ್ ಟೈಮ್ ಬಂದಾಗ ಹೇಳಿದರು, ನಾ ಇಷ್ಟೇನು ಗುಳಿಗೆ ಇದಾವಲ್ಲ ನಿಮ್ಗೆ, ನಾ ಪ್ರತಿ ಸಲ ನಿಮ್ಗೆ ಕಡಿಮೆ ಮಾಡ್ಕೋತ ಹೋಗ್ತೀನಿ ಗುಳಿಗೆ. ಆಮೇಲೆ ಲಾಸ್ಟಿಗೆ ಒಂದು ದಿವ್ಸ ಒಟ್ಟು ಗುಳಿಗೆ ಇರ್ಲಾರ್ದಂಗೆ ಮಾಡಿಕೊಡ್ತೀನಿ ರೀ ನಾನು ನಿಮ್ಗೆ, ಇದು ಚಾಲೆಂಜ್ ಆಗಿ ತಗೋರಿ ನೀವು ಅಂತ ಹೇಳಿದ್ರು. ಅದೇ ಪ್ರಕಾರ ಈಗ ಗುಳಿಗೆ ಕಡಿಮೆ ಮಾಡ್ಕೋತ ಬಂದಾರೆ. ಇವತ್ತು ಒಂದೇ ಟೈಪ್ ಗುಳಿಗೆ ಅದ ರೀ ನನಗೆ. ಇವತ್ತು ಹೇಳಿದ್ರು ಅದೊಂದೇ ತಗೋರಿ ಅಂತ ಹೇಳಿದ್ರು ಇವತ್ತು. ಹಾಗೆ ನನಗೂ ಚಲೋ ಅನಿಸ್ತು ರೀ, ಆರಾಮ ಅನಿಸ್ತು. ಅದೇ ರೀತಿ ಮತ್ತು ನೀವು ಆಕ್ಯುಪ್ರೆಷರ್ದು ನನಗೆ ಇದನ್ನು ಮಾಡಿಕೊಟ್ರಿ, ಪರಿಚಯ ಮಾಡಿಕೊಟ್ರಿ. ನಂಗೆ ಪರಿಚಯ ಇದ್ದಿದ್ದಿಲ್ಲ, ಆಕ್ಯುಪ್ರೆಷರ್ ಮಾಡಿಕೊಟ್ಟೆ ಮತ್ತು ಅದ್ರದ್ದು ಪಾಯಿಂಟು ಹೇಳಿದ್ರಿ, ಚಲೋ ಅನಿಸ್ತು ರೀ. Thank you.